MULBAGAL ತಾಲೂಕಂತಲ್ಲ, ರಾಜ್ಯ ಅಂತಂದ್ರೆ ಕಂಪ್ಲೀಟ್ ಹಿಂಗೆ ಆಗ್ಬಿಟ್ಟಿದೆ.
ಯಾವುದೇ ಕಂಬ ವಾಲಿ ಇರಲಿ, ಅದನ್ನು ರೆಡಿ ಮಾಡಿಸಲ್ಲ.
ಇವ್ರು ಯಾರ್ದೋ ಒಬ್ರದ್ದು 75,626 ರೂಪಾಯಿ ಬಿಲ್ ಬಂದಿದೆ.
ಬೀಗ ಹಾಕ್ಬಿಡ್ಲಿ ಬಿಡಿ BESCOM ಇಲಾಖೆಗೆ.
ನಂಬರ್ ತಗೊಳೋದಕ್ಕೆ ಸುಮಾರು 2 ವರ್ಷ ಓಡಾಡಿದ್ದೀನಿ, ನನಗೆ ಆ ನಂಬರ್ ಕೊಡಲಿಲ್ಲ.
ನೋಡು, ಸ್ನೇಹಿತರಿಗೆ ಕೊಟ್ಟಿದ್ದಾರೆ, ಒಬ್ಬನಿಗೆ 75,000 ಬಂದಿದೆ, ಒಬ್ಬ 46. ಇದು
ಈಗ MULBAGAL ತಾಲೂಕಲ್ಲಿ, MULBAGAL ತಾಲೂಕಂತಲ್ಲ, ರಾಜ್ಯ ಅಂತಂದ್ರೆ ಕಂಪ್ಲೀಟ್ ಹಿಂಗೆ ಆಗ್ಬಿಟ್ಟಿದೆ. ಏನಾಗಿದೆ ಈ BESCOM ಅಧಿಕಾರಿಗಳ ಕರ್ಮ ಕಾಂಡ ಅಂತ ಅರ್ಥ ಆಗ್ತಾ ಇಲ್ಲ. ಇವ್ರು ಯಾರ್ದೋ ಒಬ್ರದ್ದು 75,626 ರೂಪಾಯಿ ಬಿಲ್ ಬಂದಿದೆ. ಇಲ್ಲಿ ಇಷ್ಟು ಬಿಲ್ ಬರೋವರೆಗೂ ಹೆಂಗೆ ಬಿಡ್ತಾರೆ ಇವರು? ಇವ್ರ ಕಡೆ ತಪ್ಪಿರೋದ್ರಿಂದನೇ ಇವ್ರು ಇಷ್ಟು ವರ್ಷ ಇಷ್ಟು ದುಡ್ಡು ಬರೋವರೆಗೂ ಪೆಂಡಿಂಗ್ ಇಟ್ಟಿದ್ದಾರೆ. ಇನ್ನೊಬ್ರದ್ದು 44,000 ಬಂದಿದೆ, 44,610 ರೂಪಾಯಿ ಬಂದಿದೆ. ಈ ಇಷ್ಟೆಲ್ಲ ಬರೋವರೆಗೂ ಏನು ಮಾಡ್ತಾ ಇದ್ದಾರೆ? ತಪ್ಪು ಅವ್ರ ಕಡೆ ಇದ್ದರೆ ತಾನೆ. ಒಂದು ಇದಕ್ಕೆ ಚಿಕ್ಕ ಉದಾಹರಣೆ ಏನು ಅಂದರೆ, ನನ್ನ ಮನೆ ಇದೆ, ಮೀಟ್ರ್ ಕೆಟ್ಟೋಗಿದೆ, ಮೀಟ್ರನ್ನ ಬದಲಾಯಿಸಿ ಅಂತ ಹೇಳಿ ಒಂದು ಅರ್ಜಿ ಕೊಟ್ಟು ಮೀಟ್ರನ್ನ ಕೆಟ್ಟೋಗಿರೋ ಮೀಟ್ರನ್ನ ಬದಲಾವಣೆ ಮಾಡಿಕೊಂಡೆ. ಅದಕ್ಕೊಂದು ನಂಬರ್ ಬರಬೇಕು, ಆ ನಂಬರ್ ಕೊಡಿ, ಆ ನಂಬರ್ ಕೊಟ್ಟರೆ ಮಾತ್ರನೇ ರೀಡಿಂಗ್ ಕೊಡೋಕ್ಕಾಗೋದು ಅಂತ ನಮ್ಮ ಯಾರು ಬಿಲ್ ಕಲೆಕ್ಟರ್ ಬಂದು ಹೇಳಿದ ಮೇಲೆ ನಾವು ನಂಬರ್ ತೊಗೊಳೋದಕ್ಕೆ ಸುಮಾರು 2 ವರ್ಷ ಓಡಾಡಿದ್ದೀನಿ, ನನಗೆ ಆ ನಂಬರ್ ಕೊಡಲಿಲ್ಲ. ನನಗೆ 21,000 ಚಿಲ್ಲರೆ ಬಂದಿದೆ ಬಿಲ್ಲು. ಇದಕ್ಕೆ ಯಾರು ಹೊಣೆ? ನಾನು ಹೊಣೆನಾ, ಅವ್ರು ಹೊಣೆನಾ? ಈ ರೀತಿ ಇನ್ನೂ ಈ ರೀತಿಯಲ್ಲಿ ಮಾಡ್ತಾ ಇದರಲ್ಲೊಂದು ಖಾಸಗಿ ವ್ಯಕ್ತಿಗಳನ್ನ ಬಿಲ್ ವಸೂಲಿ ಮಾಡೋದಕ್ಕೆ ಹೆಂಗೆ ಕಳಿಸ್ತಾರೆ ಇವರು? ಯಾಕೆ ಇವ್ರಿಗೆ ಸಿಬ್ಬಂದಿ ಕೊರತೆ ಇದೆಯಾ? ಮೊಬೈಲ್ ಅಂಗಡಿಗಳಲ್ಲಿ ಕೆಲಸ ಮಾಡೋರ್ನೆಲ್ಲ ಎತ್ಕೊಂಡೋಗಿ ಬಿಲ್ ಕಲೆಕ್ಷನ್ ಮಾಡೋದಕ್ಕೆ ಹೆಂಗೆ ಕಳಿಸ್ತಾರೆ ಇವರು? 1,000 ರೂಪಾಯಿ ಆಗಿದ್ರೆ 500 ರೂಪಾಯಿ ಕೊಡಿ, 500 ರೂಪಾಯಿ ನಾವು ಅದನ್ನು ಮನ್ನಾ ಮಾಡಿಸ್ತೀವಿ ಅಂತೇಳಿ 500 ರೂಪಾಯಿ ಕಟ್ಸ್ಕೊಂಡು ಹೋಗಿ ಮತ್ತೆ ಹೋಗಿ 500 ರೂಪಾಯಿ ಬೇಡಿಕೆಗೆ ಇಟ್ಟು ಅವ್ರನ್ನ ಬಲವಂತ ಮಾಡಿ ದುಡ್ಡು ತೊಗೊತಾ ಇದ್ದಾರೆ. ಇದು ಎಷ್ಟು ಮಟ್ಟಕ್ಕೆ ಕರೆಕ್ಟಾಗಿದೆ ಅಂತ BESCOM ಅಧಿಕಾರಿಗಳೇ ಹೇಳ್ಬೇಕು ಇದನ್ನು. ಈಗ ಆರೋಪ ಮಾಡ್ತಾ ಇರೋದಲ್ಲ, ಇದು ನಿಜಾಂಶ. ಇದು ಏನು ನಡೆದಿದೆಯೋ ವಿತ್ ಡಾಕ್ಯುಮೆಂಟೇಶನ್ ಇಟ್ಕೊಂಡು ನಾವು ಮಾತಾಡ್ತಾ ಇರೋಂಥ ವಿಷಯ ಇದು. ಇದು ಕಣ್ಣು ಮುಚ್ಚಿ ಕಣ್ಣು ಬಟ್ಟೆ ಕಟ್ಟಿ ಮಾತಾಡುವಂಥ ಮಾತುಗಳಲ್ಲ. ಆದ್ದರಿಂದ BESCOM ಅಧಿಕಾರಿಗಳು ಕರೆಕ್ಟಾಗಿ ಇದನ್ನು ಯಾರು ಖಾಸಗಿ ವ್ಯಕ್ತಿಗಳು ಹೋಗ್ತಾ ಇದ್ದಾರೆ, ಯಾರು ನಮ್ಮವ್ರು ಹೋಗ್ತಾ ಇದ್ದಾರೆ ನೋಡಿ ಅದನ್ನು ಕುಲಂಕುಷವಾಗಿ ಪರಿಶೀಲನೆ ಮಾಡಿ ಗ್ರಾಹಕರಿಗೆ ನ್ಯಾಯ ದೊರಕಿಸ್ಕೊಡ್ಬೇಕು ಅಂತ ಈ ಮೂಲಕ ನಾನು ಕೇಳೋಕ್ಕೆ ಇಚ್ಛೆ ಪಡ್ತೀನಿ.
ಜನಸಾಮಾನ್ಯರ, ಗ್ರಾಹಕರ, ರೈತರ ಪರ ಇಲ್ಲಬೇಕಾದಂತಹ BESCOM ಇಲಾಖೆಗೆ ಏನಾಗಿದೆಯೋ ಅಂತೂ ಗೊತ್ತಿಲ್ಲ. ಇಲ್ಲಿ ಏನೇನೋ ವಾಮಾಚಾರನ ಮಾಡಿಸಿದ್ದಾರೆ ಅನ್ನೋದು ಗೊತ್ತಿಲ್ಲ. ಲಕ್ಷ ಲಕ್ಷ ಸಂಬಳ ಪಡೀತಾ ಇದ್ದಾರೆ ಇಲ್ಲಿನ BESCOM ಅಧಿಕಾರಿಗಳು. ಅದೇ ಗ್ರಾಮೀಣ ಸೇವೆ ಆಗಲಿ, ನಗರ ಸೇವೆ, ಗ್ರಾಹಕರ ಸೇವೆ ಏನೂ ಮಾಡ್ತಾ ಇಲ್ಲ. ಮಳೆಗಾಲ ಬಂತ ಇದ್ದಂತೆ ಎಚ್ಚೆತ್ಕೊತಾರೆ, ಏ ಬಿರುಗಾಳಿ ಬಂದ್ಬಿಟ್ಟೈತೆ, ಕಂಬಗಳ ಮೇಲೆ ಏನು ಮರ ಬಿದ್ದು ಹೋಗ್ಬಿಟ್ಟೈತೆ. ಅಲ್ಲ ಸ್ವಾಮಿ, ಬೇಸಿಗೆಯಲ್ಲಿ ಏನು ಕತ್ತೆ ಕಾಯ್ತಾ ಇರ್ತೀರ, ಎಲ್ಲ ಕುರಿ ಮೇಯಿಸ್ತಾ ಇರ್ತೀರಾ BESCOM ಇಲಾಖೆ ಅಧಿಕಾರಿಗಳಲ್ಲ? ನಾವು ನೇರವಾಗಿ ಪ್ರಶ್ನೆ ಮಾಡ್ತಾ ಇದ್ದೀವಿ. ಯಾಕಂದರೆ ಯಾವುದೇ ಕಂಬ ವಾಲಿರಲಿ ಅದನ್ನು ರೆಡಿ ಮಾಡಿಸಲ್ಲ.
ಅದರ ಜೊತೆಗೆ ಸ್ವಾಮಿ, ನಮ್ಮ ಕೃಷಿ ಇದರಲ್ಲಿದೆ, ಮರಗಿಡಗಳೆಲ್ಲ ಬಗ್ಗೋಗ್ಬಿಟ್ಟಿದೆ, ಲೈನ್ ಮೇಲೆ ಮರಗಿಡಗಳು ಹೋಗ್ತಾ ಇದೆ ಅಂತೇಳಿ ಕೇಳಿದರೆ ನೀವು ಅದಕ್ಕೆ ಅಮೌಂಟ್ ಕಟ್ಟಬೇಕಂತೆ. ಅಮೌಂಟ್ ಕಟ್ಟಿದ ಮೇಲೆ ಬೆಸ್ಕಾಂ ಅಧಿಕಾರಿಗಳು ಯಾರೋ ಗುತ್ತಿಗೆದಾರಕ್ಕೆ ನೀಡಿ ಆ ಗುತ್ತಿಗೆದಾರರು ಬಂದು ಅದು ತೆರವುಗೊಳಿಸ್ತಾರಂತೆ. ಇನ್ನು ಅವರು ಇದು ತೆರವುಗೊಳಿಸ್ಬೇಕಾದ್ರೆ ಇನ್ನು ಬೆಸ್ಕಾಂ ಇಲಾಖೆ ಯಾಕಿರಬೇಕು? ಬೀಗ ಹಾಕ್ಬಿಡ್ಲಿ ಬಿಡಿ ಬೆಸ್ಕಾಂ ಇಲಾಖೆಗೆ. ಆ ಒಂದು ಕರ್ಮಕಾಂಡ ಇನ್ನೊಂದು ಒಂದು ಕಡೆ ಆದರೆ, ಇನ್ನೊಂದು ಕಡೆ ಜಿಲ್ಲಾದ್ಯಂತ ಏನು ಈ ಕಂಬಿಗಳು ಮತ್ತು ಹಳೆ TCಗಳು, ಆಯಿಲ್ಗಳು ಮತ್ತು ಈ ಕಂಬಗಳು ಏನಿದೆ ಕಬ್ಬಿಣದು, ಅದನ್ನೆಲ್ಲ ರಾತ್ರೋರಾತ್ರಿ ಕೋಟ್ಯಾಂತರ ರೂಪಾಯಿ ಬೆಲೆ ಬಾಳುವನ್ನ ಮಾರಾಟ ಮಾಡಿಬಿಟ್ಟಿದ್ದಾರೆ. ಅವನು ಯಾರೋ ತುಮಕೂರ್ದವನು ಕೊಟ್ಟಿದ್ದಾರೆ ಕಾಂಟ್ರಾಕ್ಟು ಲೈನ್ ಎಳೆಯೋದಕ್ಕೆ. ಆ ಲೈನ್ ಅಂದರೆ ಒಂದೇ ಇದು ಪ್ಲಾಸ್ಟಿಕ್ ವೈರ್ ಥರ ಬರ್ತದೆ, ಅದನ್ನು ಎಳೀತಾ ಇದ್ದಾರೆ. ಅವನು 50 ಕಂಬ ಕೇಳಿದ್ರೆ 100 ಕಂಬ ಲೆಕ್ಕ ಕೊಡ್ತಾ ಇದ್ದಾನೆ. ಈ ಅಧಿಕಾರಿಗಳೇ ಅದು ಕುಂಬ ಕೊಡ್ತಾರೆ. ಅದು ಹಾಳಾಗೋಗಲಿ, ಅದೊಂದು ಕರ್ಮಕಾಂಡ. ಆದರೆ ಇನ್ನೊಂದು 2021-22ರಿಂದ ಬಿಲ್ ಕಲೆಕ್ಟ್ ಮಾಡಿದ್ದಾರೆ. ಯಾವ ಯಾವ ಏರಿಯಾ ಇರ್ಬೋದು, ಯಾವ ಗ್ರಾಮೀಣ ಪ್ರದೇಶಕ್ಕೆ ಇರ್ಬೋದು, ಬಿಲ್ ಕಲೆಕ್ಟ್ ಮಾಡೋವಾಗ ಅವರು ಆ ಸಂಬಂಧಪಟ್ಟ ಸಿಬ್ಬಂದಿ ಇರ್ತಾರೆ, ಬೆಸ್ಕಾಂ ಇಲಾಖೆ ಸಿಬ್ಬಂದಿ ಇರ್ತಾರೆ. ಅವ್ರು ಹೋಗಿ ರೈತರ ಹತ್ರ, ಗ್ರಾಹಕರ ಹತ್ರ ವಸೂಲಿ ಮಾಡಬೇಕು. ಅದು ಇವರು ವಸೂಲಿ ಮಾಡ್ತಾ ಇಲ್ಲ. ಕೆಲವು ಮೊಬೈಲ್ ಅಂಗಡಿ ಕೆಲಸ ಮಾಡೋರು ಅವ್ರನ್ನ ಇವ್ರನ್ನ ನೇಮಕ ಮಾಡ್ಕೊಂಬಿಟ್ಟು ಗ್ರಾಹಕರ ಹತ್ರ ಹೋಗೋದಂತೆ. 500 ರೂಪಾಯಿ ಬಿಲ್ ಬಂದಿದೆ, 250 ರೂಪಾಯಿ ಕಡೆ 250 ರೂಪಾಯಿ ಈ ನಕಲಿ ಒಂದು ಆದೇಶ ಕಾಪಿ ಬೆಸ್ಕಾಂ ತೋರಿಸೋದು. ಇದರಲ್ಲಿ ನೋಡು ನಿಮ್ಮದು ಮನ್ನಾ ಆಗೋಗ್ಬಿಡ್ತಾ ಅಂದರೆ ಪಾಪ ಕಟ್ಟಿಸ್ಕೊಂಡು ಮಿನಿಮಮ್ ಅಂದರೆ ಜಿಲ್ಲಾದ್ಯಂತ ಎಲ್ಲ ರಾಜ್ಯಾದ್ಯಂತ ಕೋಟ್ಯಾಂತರ ರೂಪಾಯಿ ಲೂಟಿ ಮಾಡಿಬಿಟ್ಟಿದ್ದಾರೆ. ಲೂಟಿ ಮಾಡಿಬಿಟ್ಟು ಇವಾಗ 3 ವರ್ಷ ಆದಮೇಲೆ ನಮ್ಮ ನೋಡು ಸ್ನೇಹಿತರಿಗೆ ಕೊಟ್ಟಿದ್ದಾರೆ. ಒಬ್ಬನಿಗೆ 75,000 ಬಂದಿದೆ, ಒಬ್ಬ 46. ಇದು ನೋಡ್ತಾನೆ ದಿಗ್ಭ್ರಮೆ ಆಗಿಬಿಟ್ಟಾರೆ. ಅಲ್ಲ ಸ್ವಾಮಿ, ನಾನು ಗಾಸ್ ಕಟ್ಟಿನೂ ಇಷ್ಟು ಬಂದೈತಲ್ಲ ಅಂತ ಅಲ್ಲಿ ಬೆಸ್ಕಾಂ ಇಲಾಖೆಗೆ ಪಾಕ್ತಿಲಿ ಇದು ನಮಗೆ ಗೊತ್ತಿಲ್ಲ. ಅಲ್ಲ, ನಿಮಗೆ ಗೊತ್ತಿಲ್ಲ ಅಂತ ಹೇಳಿದರೆ ನಿಮ್ಮ ಸಂಬಳ ಪಡೆಯುವಂಥ ನಾಯಕಲ್ವಾ? ಹಾಂ, ಈ ಪ್ರಕರಣವನ್ನು ಗಂಭೀರವಾಗಿ ಹಿರಿಯ ಅಧಿಕಾರಿಗಳು ಪರಿಗಣಿಸಬೇಕು. ಬೆಸ್ಕಾಂ ಅಧಿಕಾರಿಗಳು ಖಾಸಗಿ ವ್ಯಕ್ತಿಗಳಿಗೆ ವಸೂಲಿ ಮಾಡಲು ನೀಡಿರುವಂತಹ ಯಾವ ಅಧಿಕಾರಿಗಳು ನೀಡಿದರೆ ಅವರನ್ನು ಈ ಕೂಡಲೇ ಮಂಪರ್ಪರಿಕೊಳ್ಳಿ ಕೆಲಸದಿಂದ ವಜಾ ಮಾಡಬೇಕು. ಮತ್ತು ಈ ಒಂದು ಬೆಸ್ಕಾಂ ಇಲಾಖೆಯು ಇಲ್ಲಿ ನಡೆಯುತ್ತಿರುವ ಬ್ರಹ್ಮಾಂಡ ಭ್ರಷ್ಟಾಚಾರ ತನಿಖೆ ಮಾಡಲು ವಿಶೇಷವಾದ ತಂಡ ರಚನೆ ಮಾಡುವ ಜೊತೆಗೆ ಗ್ರಾಹಕರ ಮತ್ತು ಬೆಸ್ಕಾಂ ಇಲಾಖೆಯ ಹೆಸರಿನಲ್ಲಿ ಗ್ರಾಹಕರನ್ನು ವಂಚನೆ ಮಾಡಿರುವ ಖಾಸಗಿ ವ್ಯಕ್ತಿಗಳನ್ನು ಪತ್ತೆ ಹಚ್ಚಿ ಕ್ರಿಮಿನಲ್ ಮೊಕದ್ದಮೆ ದಾಖಲು ಮಾಡಿ ಅವರನ್ನು ಹಣವನ್ನು ವಸೂಲಿ ಮಾಡಿ ನೊಂದ ಗ್ರಾಹಕರಿಗೆ ಮತ್ತು ರೈತರಿಗೆ ತುಂಬಿಕೊಳ್ಳಬೇಕು. ಅದುವರೆಗೂ ಯಾವುದೇ ಕಾರಣಕ್ಕೂ ಅವ್ರ ಮನೆ ಹತ್ರ ಹೋಗಿ ಗಲಾಟೆ ಮಾಡೋದಾಗಲಿ, ಮತ್ತು ಬಿಲ್ ಕಟ್ಟಬೇಕಂತೇಳಿ ಬಿಲ್ ಪದೇ ಪದೇ ಕೊಡೋದಾಗಲಿ, ಅವ್ರಿಗೇನೋ ಕಿರುಕುಳ ಕೊಡೋದು ನಮ್ಮ ರೈತ ಸಂಘದ ಗಮನಕ್ಕೆ ಬಂದರೆ ಖಂಡಿತವಾಗ್ಲೇ ಪ್ರೊಫೆಸರ್ ನಂಜುಂಡಸ್ವಾಮಿ 80ರ ದಶಕದ ಹೋರಾಟ ಇತ್ತು. ಬೆಸ್ಕಾಂ ಅಧಿಕಾರಿಗಳು ರೈತರ ಮತ್ತು ಗ್ರಾಹಕರ ಒಂದು ಅನುಮತಿ ಇಲ್ಲದೆ ಊರಿನ ಒಳಗಡೆ ಮತ್ತು ಕಂಬಕ್ಕೆ ಎತ್ತಿದರೆ ಆ ಕಂಬಕ್ಕೆ ಕಟ್ಟಿ ಹಾಕೋ ಚಳುವಳಿ ಮಾಡ್ತಾಯಿದ್ರು. ಆ ಚಳುವಳಿಯನ್ನು ಮಾಡುವಂತೆ ನಾವು ಜಿಲ್ಲಾದ್ಯಂತ ರೈತ ಸಂಘದಿಂದ ಎಲ್ಲ ಒಂದು ರೈತರಿಗೆ ಈ ಒಂದು ಹೋರಾಟದ ಒಂದು ಅನುಭವದ ಮತ್ತು ಹೋರಾಟದ ಎಚ್ಚರಿಕೆಯನ್ನು ನೀಡ್ತಾ ಇವೆ ಅಂತೇಳಿ ಬೆಸ್ಕಾಂ ಅಧಿಕಾರಿ ನೀಡ್ತಾ ಇದ್ದೀವಿ.